ಪ್ರತಿದಿನ ದೇವರ ವಾಕ್ಯ.
ಮತ್ತಾಯನು ಬರೆದಂಥ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಹತ್ತೊಂಬತ್ತನೆಯ ವಾಕ್ಯ, ಇನ್ನು ಮೇಲೆ ನಿನ್ನಲ್ಲಿ ಫಲವು ಎಂದೆಂದಿಗೂ ಆಗದೆ ಹೋಗಲಿ ಎಂದು ಹೇಳಿದನು. ಆ ಕ್ಷಣವೇ ಆ ಅಂಜೂರದ ಮರವು ಒಣಗಿ ಹೋಯಿತು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನೊಂದು ಅಂಜೂರದ ಮರವನ್ನು ಶಪಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನು ಯೆರೂಸಲೇಮಿಗೆ ಹೋಗುತ್ತಾ ಇರುವಾಗ ದಾರಿಯಲ್ಲಿ ಒಂದು ಅಂಜೂರದ ಮರವನ್ನು ಕಂಡು ಅದರ ಹತ್ತಿರಕ್ಕೆ ಹೋಗಿ ಅದರಲ್ಲಿ ತಿನ್ನುವುದಕ್ಕೇನಾದರೂ ಹಣ್ಣುಗಳು ಸಿಗಬಹುದೆಂಬುದಾಗಿ ಹುಡುಕುವಾಗ ಅದರಲ್ಲಿ ಒಂದು ಹಣ್ಣು ಕೂಡ ಇರಲಿಲ್ಲ, ಬರೀ ಎಲೆಗಳು ಮಾತ್ರವೇ ಇತ್ತು. ಆಗ ಯೇಸು ಕ್ರಿಸ್ತನು ಕೋಪಗೊಂಡು ಅದನ್ನ ಶಪಿಸಿ, ಇನ್ನು ಮೇಲೆ ನಿನ್ನಲ್ಲಿ ಫಲವು ಎಂದೆಂದಿಗೂ ಆಗದೆ ಹೋಗಲಿ ಎಂದು ಹೇಳಿದನು. ಆ ಕ್ಷಣವೇ ಅಂಜೂರದ ಮರವು ಒಣಗಿ ಹೋಯಿತು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಅಂದ್ರೆ ಯೇಸು ಕ್ರಿಸ್ತನನ್ನು ನೋಡುವಾಗ ಆತನು ಬಹಳ ಪ್ರೀತಿ ಸ್ವರೂಪನು, ಕರುಣೆ ಉಳ್ಳವನು, ಕಟಾಕ್ಷಿಸುವವನು, ಮನ ಮರುಗುವವನು ಎಂಬುದಾಗಿ ನಾವು ಹೆಚ್ಚಾಗಿ ಧ್ಯಾನಿಸುತ್ತೇವೆ, ಅದನ್ನೇ ಕೇಳುವುದಕ್ಕೆ ಬಯಸುತ್ತೇವೆ. ಆದರೆ ಯೇಸು ಕ್ರಿಸ್ತನಿಗೆ ಕೋಪವನ್ನು ಉಂಟು ಮಾಡುವಂತ ಅನೇಕ ಕಾರ್ಯಗಳು ಕೂಡ ಇವೆ. ಅದರಲ್ಲಿ ಒಂದು ಫಲರಹಿತವಾದಂಥ ಜೀವಿತ. ಯೇಸು ಕ್ರಿಸ್ತನು ನಮ್ಮಿಂದ ಫಲವನ್ನು ಎದುರು ನೋಡುವಾಗ, ತಾನು ಸಂತೋಷ ಪಡುವಂಥ ಪ್ರತಿಫಲಗಳನ್ನು ಆಗ್ರಹಿಸುವಾಗ ಆತನಿಗೆ ಅದು ಸಿಕ್ಕದೆ ಹೋದರೆ ಅದು ಆತನ ಕೋಪವು ಎದ್ದೇಳುವುದಕ್ಕೆ ಕಾರಣವಾಗುತ್ತದೆ. ಆದ್ದರಿಂದಲೇ ಫಲ ಕೊಡದೇ ಇರುವಂಥ ಜೀವಿತಗಳ ಕುರಿತಾಗಿ ವಾಕ್ಯವು ಪದೇ ಪದೇ ಎಚ್ಚರಿಸುವುದನ್ನು ನಾವು ಗಮನಿಸಬಹುದಾಗಿದೆ. ಫಲ ಕೊಡದೇ ಇರುವಂತಹ ಕೊಂಬೆಗಳನ್ನು ಆತನು ಕಡಿದು ಹಾಕುವನು. ಫಲ ಕೊಡದೇ ಇರುವಂತಹ ಮರಗಳ ಬುಡದಲ್ಲಿ ಕೊಡಲಿ ಇಡಲ್ಪಟ್ಟಿದೆ, ಅದು ಕಡಿಯಲ್ಪಟ್ಟು ಬೆಂಕಿಗೆ ಹಾಕಲ್ಪಡುತ್ತದೆ. ಈ ರೀತಿಯಾಗಿ ಸತ್ಯವೇದದಲ್ಲಿ ಫಲರಹಿತ ಜೀವಿತಗಳ ಕುರಿತಾಗಿ ದೇವರು ಆಗಾಗ್ಗೆ ಎಚ್ಚರಿಸುವುದನ್ನು ಗಮನಿಸಬಹುದಾಗಿದೆ. ಆದ್ದರಿಂದ ನಮ್ಮ ಜೀವಿತ ಒಂದು ವೇಳೆ ಫಲರಹಿತವಾಗಿರುವುದಾದರೆ ಕರ್ತನು ಎದುರು ನೋಡುವಂತ ಫಲ, ಕರ್ತನು ಎದುರು ನೋಡುವಂತ ಆ ಕಾರ್ಯಗಳು ನಮ್ಮಲ್ಲಿ ಕಾಣದೆ ಹೋದರೆ ನಾವು ಎಚ್ಚೆತ್ತುಕೊಳ್ಳುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಕಾರಣ ಕರ್ತನು ಯಾವಾಗ ಬರುತ್ತಾನೆಂಬುದಾಗಿ ತಿಳಿಯದು, ಯಾವಾಗ ನಮ್ಮಲ್ಲಿ ಫಲಗಳನ್ನು ಹುಡುಕುತ್ತಾನೆ, ಲೆಕ್ಕವನ್ನು ಕೇಳುತ್ತಾನೆಂಬುದಾಗಿ ನಮಗೆ ತಿಳಿಯದು. ಆದ್ದರಿಂದ ಯಾವಾಗಲೂ ಕೂಡ ಸಿದ್ಧವಾಗಿದ್ದು ಫಲ ಕೊಡುವಂತ ವೃಕ್ಷವಾಗಿ ಆ ಫಲವು ಕೊನೆಯವರೆಗೂ ನಿಲ್ಲುವ ಹಾಗೆ ಜಾಗರೂಕತೆಯನ್ನು, ಕಾಳಜಿಯನ್ನು ವಹಿಸಿ ನಾವು ಜೀವಿಸುವುದಾದರೆ ನಿಶ್ಚಯವಾಗಿ ಕರ್ತನ ಪ್ರೀತಿಗೂ ಆತನ ಕೃಪೆಗೂ ಆತನು ಕೊಡುವಂತ ಆಶೀರ್ವಾದಗಳಿಗೂ ಬಾಧ್ಯಸ್ಥರಾಗಬಹುದು. ಆದ್ದರಿಂದ ನಮ್ಮ ಜೀವಿತದಲ್ಲಿ ಕರ್ತನು ಎದುರು ನೋಡುವಂತ ಫಲ, ಆತನ ಆಜ್ಞೆಗಳನ್ನು ನೆರವೇರಿಸುತ್ತಾ ಪರಿಶುದ್ಧಾತ್ಮನಿಂದ ತುಂಬಿದವರಾಗಿ ಮತ್ತೊಬ್ಬರಿಗೆ ಪ್ರಯೋಜನವಾಗಿರುತ್ತಾ ಅನೇಕ ಆತ್ಮಗಳನ್ನು ಪರಲೋಕ ರಾಜ್ಯಕ್ಕೆ ಸೇರಿಸುವಂತ ದೇವರ ಚಿತ್ತವನ್ನ ನೆರವೇರಿಸುವಂತ ಉಪಯೋಗಕರವಾದ ಪಾತ್ರೆಗಳಾಗಿ ರೂಪುಗೊಳ್ಳುವಂಥದ್ದು ಬಹಳ ಬಹಳ ಅವಶ್ಯವಾಗಿದೆ. ಆ ರೀತಿಯಾಗಿ ದಿವಸಗಳಲ್ಲಿ ನಮ್ಮ ಜೀವಿತದಲ್ಲಿ ಫಲರಹಿತವಾಗಿರುವಂತಹ ಯಾವುದೇ ಕಾರ್ಯವಾಗಿದ್ದರೂ ಅದನ್ನು ತೆಗೆದು ಹಾಕಿ ಅದಕ್ಕೆ ಬದಲಾಗಿ ಫಲ ಕೊಡುವಂತಹ ಜೀವಿತಗಳಾಗಿ ನಮ್ಮನ್ನ ಮಾರ್ಪಡಿಸಿಕೊಳ್ಳುವುದಾದರೆ, ಪರಿಶುದ್ಧಾತ್ಮನ ಸಹಾಯದಿಂದ ಆ ರೀತಿಯಾಗಿ ನಮ್ಮ ಜೀವಿತವನ್ನು ರೂಪಿಸಿಕೊಳ್ಳುವುದಾದರೆ ನಿಶ್ಚಯವಾಗಿ ಕರ್ತನಿಟ್ಟಿರುವಂತಹ ಮೇಲುಗಳಲ್ಲಿ ಆಶೀರ್ವಾದಗಳಲ್ಲಿ ಸಂತೋಷ ಪಡಬಹುದಾಗಿದೆ. ಆ ರೀತಿಯಾಗಿ ನಮ್ಮನ್ನ ನಡೆಸಿ ಆಶೀರ್ವದಿಸಿ ಘನಪಡಿಸುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ಒಳ್ಳೆಯ ಫಲ ಕೊಡದೇ ಇರುವಂಥ ಪ್ರತಿಯೊಂದು ಮರವೂ ಕೂಡ ಈ ದಿವಸಗಳಲ್ಲಿ ಎಚ್ಚೆತ್ತುಕೊಳ್ಳುವಂತೆ, ನಿನ್ನ ಕೋಪವು ಬರುವುದಕ್ಕೆ ಮುಂಚಿತವಾಗಿ ಫಲ ಕೊಡುವಂಥ ಜೀವಿತಗಳಾಗಿ ಬದಲಾಗುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಮ್ಮ ಜೀವಿತ ನಿನಗೆ ಸಂತೋಷವನ್ನುಂಟು ಮಾಡುವ ಹಾಗೆ, ನೀನು ಆನಂದಿಸುವ ಹಾಗೆ ಇರಬೇಕು ಕರ್ತ. ನೀನು ಎದುರು ನೋಡುವಂಥ ಫಲಗಳು ನಮ್ಮ ಮೂಲಕವಾಗಿ ತೋರ್ಪಡಬೇಕು, ಅದು ಕೊನೆಯವರೆಗೂ ನಿಲ್ಲಬೇಕು. ಅದಕ್ಕೆ ಸಹಾಯ ಮಾಡು, ವಿಶೇಷವಾಗಿ ಬಲಪಡಿಸು, ಆಶೀರ್ವದಿಸು ಕರ್ತನೆ. ಯೇಸುವಿನ ನಾಮದಲ್ಲಿ ಫಲರಹಿತ ಜೀವಿತವಾಗಿರುವಂಥ ಪ್ರತಿಯೊಬ್ಬೊಬ್ಬರ ಅವಸ್ಥೆಗಳು ಬದಲಾಗಲಿ. ಆ ರೀತಿಯಾಗಿ ಹೋರಾಡುವಂಥ ಸಕಲ ಅಂಧಕಾರದ ಕ್ರಿಯೆಗಳು ಲಯವಾಗಲಿ. ಯೇಸುವಿನ ನಾಮದಲ್ಲಿ ಕದಿಯುವಂಥ ಕಳ್ಳನ ಕ್ರಿಯೆಗಳು ನಾಶವಾಗಿ ಹೋಗಲಿ. ಜೀವಿತವು ಫಲ ಕೊಟ್ಟು ಆಶೀರ್ವದಿಸಲ್ಪಟ್ಟು ಕರ್ತನ ಮಹಿಮೆಗಳಾಗಿ ಉಪಯೋಗಕರವಾದ ಪಾತ್ರೆಗಳಾಗಿ ಪ್ರಯೋಜನಗೊಳ್ಳಲಿ ಕರ್ತನೆ. ನಿನ್ನ ಆತಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಯನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.